ತ್ರಿಪುರ ಸುಂದರಿ ಬಾರಣಿ ಹಸಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ. ತ್ರಿಪುರ ಸುಂದರಿ ಬಾರಣಿ ಹಸಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ. ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗಿ ಮೆಲ್ಲಗೆ. ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್. ಹೇ ದೇವ ಪರಮಾತ್ಮ, ಈಗಲಾದರೂ ನನ್ನ ಮೇಲೆ ತರುಣೆ ಬತ್ತೆ ನಿನಗೆ. ಇಷ್ಟು ದಿವ್ಸ ಯಾಕೆ ವಿಚಾರ ಮಾಡಿಲ್ಲ ಅನ್ನೋದು ನನಗೆ ತಿಳಿಯಾಕತ್ತತ್ತೆ. ಅಲ್ಲ, ನಿನಗರ ತೊಡಿ ಮೇಲೆ ಒಂದು ಪೀಸ, ಜಡಿ ಮೇಲೆ ಒಂದು ಪೀಸ. ಪಾರ್ವತಿ ಬನೆತನಕ್ಕಾದ್ರ ಗಂಗನ್ ಲವ್ ಮಾಡ್ತಿ, ಗಂಗಾ ಬನೆತನಕ್ಕಾದ್ರ ಪಾರ್ವತಿನ ಲವ್ ಮಾಡ್ತಿ. ಖಾಲಿ ಕುಂದ್ರು ಮಗನ ಅಲ್ಲಿ ನೋಡ್ರಿ ಅವ. ನನಗೂ ಎರಡು ಕೊಟ್ಟಾನ ಕರೆ ಒಂದು ಸುದ್ದಿಲ್ಲ. ಆದ್ರೆ ಅಡಿಗೆ ಮನೆ ಕರ್ಕೊಂಡು ಹೋಗೋಕೆ ಬಡಿತತಿ, ಎದ್ದು ನೋಡಿದ್ರೆ ಗೂದ್ಯಾಗ ಗಂತ ಬಿದ್ದತಿ. ಹಿಂಗಟ್ ಹಿಂಗಟ್ ಮಾಡಿ ಇವತ್ತರ ಬಾ ಅಂದಳ. ನಾನು ಎಲ್ಲ ತಯಾರಾಗ ಬಂದನ ಮಗ. ಇವತ್ತು ಆಕೆ ಮದುವೆ ಆಗ್ಬೇಕಂದು ಇರ್ಲಿಲ್ಲ ಅಂದ್ರೆ ನಾ ಆಕಿನ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಸೈಲೆಂಟ್ ಆಗಿ ಸೌಂಡ್ಲೆಸ್ನ್ಯಾಗ ರೇಪ್ ಮಾಡಿ ಊರ ಬೆತ್ತ ಬತ್ತನ. ಏ ಗೋದಿ ಗೋದಿ, ಈ ನಿನ್ನ ನಲ್ಲ ಬಂದಾಯಿತು ಬಾ, ನನ್ನನ್ನು ಬಿಗದಪ್ಪಿಕೊಂಡು ನಾಯಿಗತೆ ಲೊಚ್ಚ ಲೊಚ್ಚ ಬೆಲ್ಲ ಕೊಡು ಬಾ, ಬಾರೇ ಬಾ ಪಿರಿಯತಮೆ. ಅವನ ಹಿಂಗ ಕೂದ್ಲ ಬಿತ್ತುಕೊಂಬಂದೆ.
ಈಕೆ ಕಣ್ಣ ಕಾಣಲ್ಲ, ಎಲ್ಲಿ ಬೇಕಾ ಕೂದ್ಲ ಕಾಣಕತ್ತಾವು.
ನಾ ಗೌರಿ ಅಲ್ಲ,
ಯಾರು ನೀ?
ಯಾರ್ ನೀ?
ನಾ ಬಾಜು ಮನಿ ಭಾಗ್ಯ ಅದೀನಿ.
ಏಯ್, ಯಾ ಬಾಜು ಮನಿ ಬಾಗ್ಯಲ್ಲೇ?
ನಾ ಹೌಸ್ನೂರ್ ಭಾಗ್ಯ ನೋಡಿದ್ನಪ್ಪ. ಈಕಿ ಬಾಜು ಮನಿ ಭಾಗ್ಯ ಅಂದ್ರೆ ಈಕಿ ಮನೆ ಗಂಡ ಬೇಕು ಗಂಡ ಬೇಕು ಸತ್ತಳಲ್ಲ.
ಹಾ ಹಾ ಹಾ,
ಆ ಬಾಜು ಮನಿ ಭಾಗ್ಯ
ಆ ಈಗ ಮೇ ದವ್ವ
ಕೊತ್ತನ ಸುಮ್ಮ 10 ರೂಪಾಯಿಕ ತುರ್ತುರ್ ಎತ್ಕೊಂಡ್ ತುಂಬನ ಹೋಗಿ ಯಾಕೆ ಬಂದನು ಮಾಮ. ಈಗ ಬಂದೇನ ಮಾಮ?
ಯಾರನಾರ ಹೆಣಕ್ ಇಟ್ಕೊಂಡಿ?
ಮಾಮ ಯಾರನ್ನ ರತಾನ್ಮ ಎತ್ತನಾಗ ತಾಯಿ ಓದಿದ್ರಿ ಮದುವೆ ಅಕ್ಕನತ್ತ ಕರಿಚಿ ಇಲ್ಲಿ ನೋಡಿದ್ರ ದೇವ್ ಬಂದು ಪದ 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 ಹಾಕತ್ತ.
ದೆವ್ವ ಎಲ್ಯಾರು ತರ್ತಾರ?
ಅಲ್ಲಿ ಯಾರ ತರ್ಯಾಕತ್ತಾರ ನೋದ್ ಮಾಮ, ಅಲ್ಲಿ ತರ್ಯಾಕತ್ತಾರ ನೋಡ.
ನೀ ಕರ್ದಾನ ಎಲ್ಲಿ?
ಯಾರನ್ನಾರ ತಾಯಿ ಓದಿದ್ರಿ ಅನ್ನೋದು. ಏ ನಿಮ್ಮವ್ರ ಮುಂದೆ ಮಕ್ಕಳ ಮರಿ ಮಾದಾವ ಅದನ್ನ ಎದಕ್ಕೆ ರಾದಿಲ್ಲ ನೀನ್ ಅವನ. ನಿಮ್ಮವ್ರ ನಮ್ ಜನ್ಮತ ಒಳಕ ನಾವ ಚಿಕ್ಕಿವ.
ಇವನ್ ಯಾಕ್ರಿ?
ಇಲ್ಲ, ಒದ್ರಗಾಮಂಗಿಲ್ಲ, ಚಪ್ಪಲ್ ಹೊಡ್ರಿ ಓಣಿ.
ಹಾ ಬಿಡ್ರ. ಯಾಕ?
ಏ ಹಿರಿ ಮನುಷ್ಯರ ಅಂದ್ರ ಯಾರು?
ಯಾರ?
ತಾಪ್ಚಾ ದೇವ್ರ ಸ್ವಾಮಾನ
ದೇವ್ರ ಸಮಾನ ನಾನು.
ನಮ್ ಬಾಯಿ ತುದ್ದಿಲ್ಲ ಅಂತದ್ರೊಳಗೆ ಅವ್ರು.
ಮತ್ತೀಗ ಹಿರಿ ಮನುಷ್ಯರ ಅವ್ರ ಮಾತು ಕೇಳ್ಬೇಕ.
ಏ ಕೇಳುದಂದ್ರ ಏನೋ ಪಾಪ ಅವ್ರ ಚಪ್ಪಲ್ ತಗೊಂಡ್ ಬದಿ ಅಂದ್ರ
ಏಯ್, ಆಟ ಸ್ಪೀಡ್ ಎಲ್ಲಿ ಬಡ್ದನ? ಏನ್ ಆಟ ಸ್ಪೀಡ್ ಬಡ್ದನ? ಇಟ್ಟ ತಗೊಂಡ್ ಇಟ್ಟ ಬಡ್ದ್ನ.
ಏ ನೀ ತುಲ ತುಲ ಹೇಳಬೇಡ, ನಾ ತರ ತರ ನೋದಿ ಹಿಂಗ ಚಪ್ಪಲ್ ಎದ್ದಿದ್ದೆ, ನೀ ಅಕ್ಕಾದ ನೋದ ಮಮ್ಮ. ಹ್ಞೂ ಹಿಂಗ ಅವನ್ ಓದಾಕತ್ತಿದ್ದ ಅವಾಗ ಹಿಂಗ ಬೀಸ್ ಬಿತ್ತು.
ಹಿಂಗ ಬಂದಿದ್ದೀನಿ.
ಇಟ್ಟ ಬಡ್ದಲ್ಲ.
Twinkle star how was wonder what you ನಿಮ್ಮ ತೂತ್ನಲ್ಲಿ ಉಪ್ಪು ಇದೆ.
ಇಲ್ಲ, ಹಸಿ ಮೆಣಸಿನಕಾಯಿ ಐತೆ. ನೀನ ಮಾಡ್ತಾನೆ ಎರಸ ಮುಗಿನ್ಯಾಗ ಅವು.
ನಾ ಏನು ಮಾತೇನಿಲ್ಲ. ಇದಕ್ಕೆ ದೆವ್ವ ಐತತ್ತ ಮೊದಲ ಗೊತ್ತಾಗಿದ್ರ ನಾ ಅದನ್ನ ತುದ್ದು ಮಾಡ್ಕೋತಿದ್ದೇನೆ.
ಯಾವ್ದನ್ ತೋದು ಮಾಡ್ಕೋತಿದ್ದು
ಅದು ನಮ್ಮ ನಮ್ಮ ಮಾಮನ ಮಗಳನ್ನ ತಿಲಿಪಿ, ಮಾಮನ ತಂಗಿನ ತಿಲಿಪಿನ ಇದು ನೋದು ಪದ ಪದ ಯಾವ ಹಿಂದ್ ಏನು ಓ ಅಕ್ಕಾಗ ಲಗ್ನ ಬೇಕತ್ತನ ಮಾದು ಮಾರಾಯ, ರೊಕ್ಕ ಬೇಕನ್ನ ರೂಪಾಯಿ ಬೇಕು.
ಮಾಮ. ಲಗ್ನ ಲಗ್ನ ಬೇಕಾಗಿತ್ತು.
ಅಕ್ಕ ಏಯ್, ಆಕಿನ ಮದುವೆ ಅಕ್ಕನಂತ ಬಂದ ಅಕ್ಕ ಅನ್ನತೆ. ಏ ಮಾಲಿ ಹರಿಬೇಡ, ಓ ಅದೊಂದು ಐತಿ. ಮದುವೆ ಅಕ್ಕನಂತ ಬಂದ ಅಕ್ಕ ಐತಿ.
ಈ ನಮ್ಮನೆ ವಾತು ಬಿದ್ದು ಅಂದ್ರೆ ಅಕ್ಕಾರ ಆತು, ನಾವು ತಂಗಿಯರ ಅನ್ಬೇಕಾಕತ್ತಪ್ಪ. ಅವ ಬಡಸ್ಕೊಂಡ್ ಏನ್ ಮಾಡೋಣ ಅಲ್ಲಪ್ಪ.
ಇರ್ಲಿ ಬಿಡ, ನಿಮ್ಮ ತಂಗಿ ನಿನಗೂ ಯಾರು ಅಕ್ಕ ತಂಗಿ ಇರಲ್ಲ ಅಂದೆ, ಯಾಕೆ ನಿಮ್ಮ ತಂಗಿ ಹೇಳನ?
ಹಾ
ಏ
ಏ ವಿಚಾರ ಮಾದ.
ನನಗೂ ನೀನ ತಂಗಿಗಪ್ಪ.
ಏ ಕುದ್ದಿನರ ಕುಂತಿನರ ಆದ್ರ ಒಂದಿರ್ಲಿಕ್ಕೆ ಒಂದ್ ಮಾಡಾಕ್ ಬತ್ತತಿ.
ಏನು?
ಬಾಳೆ ಈ ದೆವ್ವತ್ತ ಒಂದೇನು ಕೂತಿಲ್ಲ.
ಹಾ.
ನಾಳೆ ಪಸ್ನಾಯ್ತಿ ದಿವ್ಸ ಮಾತ ಸಿದ್ದಾಪುರ ಮಂದಿ ಒಟ್ಟು ಕಿಂಡಿಕ್ಯಾಗ ಅಣಿಕೆ ಹಾಕತ್ತಾರ. ನಾವ್ ಅಲ್ಲಪ್ಪ, ನಾವಲ್ಲ.
ಏ ಮದುವೆ ಆಗ
ಏ ಆಗು.
ನಂದ ಆಧಾರ್ ಕಾರ್ಡ ಇಲ್ಲ.
ಅಂದ್ರ
ಅಂದ್ರೆ ನಾ ಗಂಡಸ ಅಲ್ಲ.
ಏ
ಏ
ನೀವು ಪೂರ ಫೈನಲ್ಕ ಬಾ ನೀವು.
ಏ
ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ. ಹೋಗಿ
ಬ್ಯಾಟ್ರಿಲಿ ತಿರುವಿ ಹಾಕಿದೆವು.
ನಂದು ಅಲ್ಲಪ್ಪ, ನಾ
ಶೆಲ್ಲ ತೆಗೆದು ಹಾಕಿದ ವಲ್ಲ.
ಹಾ ಸುತ್ತಾಡ
ಅಲ್ಲ
ಏ ನಿನ್ ಕಾಲು ಬೀಳ್ತನು.
ಯಾರು?
ನಮ್ ಗಿಡ್ಡ ಬಾಳ್ ಬೇಕು.
ನೊಂದು ಅದೇವನು ಈಗ ನಿನ್ನ ಮದುವೆ ಅಂದ್ರೆ ಕನಸಿನ್ಯಾಗ ಬರ್ಬೇಕ.
ನೀನೇ ಬೇಕತ್ತ, ನೀನೇ ಬೇಕತ್ತು.
ಏ ಅರೆ ಅವ್ರು ಯಾರನ್ನಾರ ಸಣ್ಣ ಹುಡುಗರು ನಳಗಲ್ಲ ಹಚ್ಚಿರಿ, ಯಾರು ಬೇಕತ್ತ? ಆಕೆ ಗಿಡ್ಡ ಹಾಕಳ, ನಾವು ಅಲ್ಲೇ ದಾಡಿಸೇ ಕಳಕ್ಕೆ.
ವಲ್ಲ
ನನಗೆ ತಿಲಿಪಿ ಬರಬರದಳ ನಮ್ಮ ಮಾಮ.
ನಿನ್ನ ಗಿಡ್ಡೈತಿ.
ಅವನಿಗೆ ಹೇಳ್ಕೊಟ್ಟದ್ದು ನಂದ ತಪ್ಪಾತ, ಕರೆಸಿದ್ದು ನಮ್ಮ ಅಮ್ಮನ್ ತಪ್ಪಾತ. ಯಾವ
ಒಟ್ಟವಲ್ಲ ಲಗ್ನ.
ಅವಲ್ಲಪ್ಪ, ನಾವಲ್ಲ.
ಮತ್
ಅವ ಮಾಡ್ಕೋತಾನ ನನ್ನ ಹೇಳವ ನೀನು.
ಯಾರು ಓರೆ
ಗೌರೀಶ ನೀರೇ ಮಾಡ್ಕೊರಪ್ಪ, ನಿನ್ ಕಾಲು ಬಿದ್ದು
ಅಂದ್ರೆ ಹೆಂಗೆ ನಾನು ಕೊಲ್ಬೇಕು ಅನ್ನೋದೈತೇನ?
ಯಾಕೆ
ಕೊಲ್ಲುದಿತ್ತರ ಕಲೀಲಿ ಹೋಗೋದು ಕೊಲ್ಲ ನಾನು. ಆಕಿನ ಕೊಟ್ಟು ಕೊಲ್ಲಬ್ಯಾಡ ನಾನು.
ಇಲ್ಲೋ ನೀನು ದುಡಿಲಾಕ ಗಾವದಿ.
ಯಾರು ದುಡ್ಡು? ಏ ನೋಡಲ್ಲ, ಕಣ್ಣ ಕಾಣೋರ್ ಬರೀ ಕೂದ್ಲ ಕಾಣತ್ತಾವ ಆದ್ರು.
ಗೌರೀಶ ನಿನ್ನ ಕಾಲು ಬಿದ್ದು ಕೇಳ್ಕೊತನಪ್ಪ.
ಏ ಬ್ಯಾಡ ಬಿಡ್ರಿ, ಏ ಬ್ಯಾಡ ಬಿಡ್ರಿ.
ಚರ್ಮರ ಎದುರು ಕೊಟ್ಟನ್ಲೇ ದೇವ್ರು ನೀನು.
ಯಾಕ್ಲೆ?
ಅಲ್ಲಿ ಬ್ಯಾಡ ಬಿಡತ್ತಿ ಕಾಲಿಗೆ ಸಿಗಿಸ್ಕೊಂಡ್ ಹಿಂಗ್ ಹಿಂಗ್ ಮಾಡ್ತಿ ಅಲ್ಲ.
ಅವ್ನು ಹಿರಿಮನ್ ಸರ್ ಅವ್ರು ಹೇಳಿದ್ದು ಮೀರಬಾರ್ದು ಮಾತ.
ಆತಾಳ ಪಾಪ ಆಗ ಮತ್ತ ಹಿರಿ ಮನುಷ್ಯರ ಮಾತು ಮೀರ್ಬೇಡ. ಆಕಿನ ಮದುವೆ ಆಗ ಹುಟ್ಟಿ ಈಕಿನ ದೇವ್ ಬಂದಕಿನ ಮದುವೆ ಆಗ
ಏ ನಾ ಅಕ್ಕ ನೋಡ್ರಿ ಮಾಮ, ನಾ ಅಕ್ಕನ್ ತಗೋರಿ.
ಅಕ್ಕೆ
ಫಸ್ಟ್ ಜೀವನದಾಗ ಪ್ರೀತಿ ಮಾಡಿದ ಗೌರಿ ನಾನ.
ಹಾ
ಸತ್ರು ಆಕಿ ಜೊತೆನ ಸಾಯ್ತೇನ,
ಹಾ
ಸಾಯನ್ರಿ ನಾವ್
ಬದುಕಿರೋ ಆಕಿ ಜೊತೆನ ಬದುಕ್ತೇನ.
ಹಾ
ಇವತ್ತ ಮದುವೆ ಆಗಿ ಫಸ್ಟ್ ನೈಟ್ ದೋಸ್ ಇಬ್ರು ಸಾಯವಲ್ಲಿ ಹೋಕ ನಾವು.
ಹಾ.
ನೇನ್ ಅಂಜಾಕ್ ಹೋಗ್ಬೇಡ, ನಾ ಮದುವೆ ಹಾಕನ್.
ಗೌರೀಶ, ನನ್ನ ಪ್ರೀತಿನೂ ಗೆದ್ದಿಪ್ಪ ನೀ.
ಹಾನ್ ಯಾರ ಪ್ರೀತಿ ಬಿಡಿಸಿ ಹೇಳೋ ಮರ.
ನನ್ನ ಮಗಳ ಪ್ರೀತಿ. ಹಾ, ನನ್ನ ಮಗಳ ಪ್ರೀತಿನೂ ಗೆದ್ದಿ, ನನ್ನ ಮನಸ್ಸು ಗೆದ್ದೆ.
ಅಂದ್ರ ರೀ,
ಅಂದ್ರ ಇಟ್ಟೋತನ ಮಾಡಿದ್ವಿ ನಾವು ನಾಟಕ.
ಅಂದ್ರ ದೆವ್ವ
ದೆವ್ವ ಅಲ್ಲಕ್ಕೆ ನನ್ನ ಮಗಳು ಗೌರಿದಾಳು.
ಇಲ್ಲ, ದೆವ್ವ ಇಲ್ಲ.
ದೆವ್ವ ಇಲ್ಲೋ.
ಇಲ್ಲವೇ ನಿಮ್ಮ ಮೂರು ಮಂದಿ ಹೇತ ಜನ್ಮಕ್ಕೆ
ಏ ಇಲ್ಲ, ಅವ್ನ ಬಾಯಿ ಸೋದಿಲ್ಲ. ಹೊಡಿ.
ಸಣ್ಣ ಹುಡುಗ ರಂಬಿ ಸಳಗಾಲ ಹಚ್ಚಿದ್ರೆ ನಿಮ್ಮ ಲೇ ಗುದಿ ಅವತ್ತ ಆಗುದಿಲ್ಲ ಅಂದಿದ್ರೆ ಯಾವ್ದಾರ ಸುದ್ದಿ ಮಾಡ್ಕೊಂಡ್ ತನಗ ಇರ್ತಿದ್ದೆ, ಇರ್ಲಿಲ್ಲ ಅಂದ್ರೆ ಯಾವ್ದಾರ ಗುಡಿ ಗುಂಡಾರ ನೋಡ್ತಿದ್ದ.
ನಿನಗ ಅವತ್ತ ಹೇಳಿದ್ನಿ, ಎರಡ್ ದೋಣಿ ಮ್ಯಾಗ ಕಾಲ್ ಇಡಬೇಡ ಹರ್ಕೊಂತಿ ಅಂತ ಹೇಳಿ.
ಏನು
ಹಾ
ಇನ್ನೂ ಒಂದು ದೋಣಿ ಮುನುಗಿಲ್ಲವಿ, ಇನ್ನೂ ಒಂದು ದೋಣಿ ಐತಿ ನನಗೆ.
ನಿನ್ನ 31 ತಾರೀಕು ನಿನ್ನ ಆಯ್ತು ಹಬ್ಬ ನಿಂದು.
ಆದ್ರೆ ನೀ ಹಿಂಗ ಮಾಡ್ತಿ ಅಂತ ನನಗೆ ಮೊದಲು ಗೊತ್ತಿರ್ಲಿಲ್ಲ.
ನಾ ಏನ್ ನಿನಗ್ ಮಾತು ಕೊಟ್ಟಿದ್ನಿ? ಜಸ್ಟ್ ಹೇಳಿದ್ದೆ ಕ್ಯಾಶುವಲ್ ಆಗಿ ನೋಡ್ತೇನೆ ಅಂತ ಹೇಳಿ.
ಕ್ಯಾಶುವಲ್ ನೀ ಹೇಳಿದ್ದೆ ನಿಜ, ಆದ್ರೆ ನೀ ಹಿಂಗ ನನ್ನ ಹಾರ್ಟ್ನ್ಯಾಗ ಸ್ಟಂಪ್ ಬಡದು ಕ್ರಿಕೆಟ್ ಆಡಿ ನನ್ನ ಬ್ಯಾಟ್ ಅಲ್ಲೇ ಬಿಟ್ಟು ಹೊಕ್ಕಿ ಅಂತ ನನಗೆ ಗೊತ್ತಿರಲಿಲ್ಲ.
ಏ ನೀ ಬಾಯ ಕಡೆ
ಇರಲ್ಲಕ್ಕ ಯೋಗಿ ಪಡೆದ ಜೋಗಿಗೆತ್ತ, ಜೋಗಿ ಪಡೆದ ಜೋಗಿಗೆತ್ತ. ಅವ ಪಡೆದಾನ ಇದೊಂದು ಸೀಸನ್ ಜೋರಾಗಲಿ, ಅವ್ನ ಟನ್ನೇಜ್ ಹೆಚ್ಚಾಗ್ಲಿ, ಕಳ್ಕೊಂಡ್ ಕೂತ್ ಚಲೋ ಐತೆ.
ಹೆಂಗಾಯ್ತ? ಫೋನ ಬರಸ್ ಡಬ್ಬೆ
ಆದ್ರೆ ಒಂದಲ್ಲ ಒಂದು ದಿನ ನಾನು ಇನ್ಎರಡು ಡಬ್ಬಿ ಹೆಚ್ಚು ಮಾಡ್ಕೊಂಡು ನಿನಗೆ ಟನ್ನೇಜ್ ಹೆಚ್ಚು ಮಾಡಿ ತೋರಿಸ್ಲಿಲ್ಲ.
ತೋರ್ಸ.
ನನ್ನ ಹೆಸರು ಹರಿ ಬಾಬುನ ಹರಿ. ಇರಲ್ಲ ಕೂತ್ ನಿನ್ನ ಪ್ರೀತಿ ಮಾಡಿದ ತಪ್ಪಿಗಾಗಿ, ನಿನ್ನ ಪ್ರೀತಿಯ ಕಾಣಿಕಾಗಿ ನಿಂದೊಂದು ಹಳಿದ ಕುಮುಸ್ ಕುಮುಸನ ಅರಿದು ಪರ್ಕಾರ ಕೊಡ್ತೀಯ.
ಏಯ್ ಬಾಯಲ್ಲಿ ನನ್ನೊಂದು ಮಿಕ್ಕರ್ ಐತಿ, ಬಾಯಲ್ಲಿ ಹರಕ ಕೊಡ್ತಾನೆ ನಿನಗೆ.
ಎಟ್ಟರ ಬರ್ಗೆಟ್ಟಿನಿ
ಇರ್ಲ ಯವ್ವ, ತೆಲಿಮಿಂಗಿ ಕವರ್ ಮಾಡಿ ತೆಲಿಮಿಂಗಿ ಬಡ್ಡ್ಯಾಗ ಇಟ್ಕೊಂಡ್ ಮಕ್ಕೋತ ಇರಲ್ಲ.
ಜಂಪರ್ ಬೇಡ ಏನು?
ಬ್ಯಾಡ ಕೊಡ ಅದನ್ನ, ಕೊಡ ಅದನ್ನೊಂದು ಕೊಳ್ಳ ಕಟ್ಕೊಂಡು ಅಡ್ಡಾಡ್ತಾನೆ.
ಏಯ್ ನೀ ಗಪ್ ಕುಂದ್ರಿ, ನೀ ಮಾತಾಡ್ಬೇಡ, ನಾನು ಹೇಳ್ತೀನಿ ಈಗ.
ಯಾಕಂದ್ರೆ ನೀನು ಪ್ರೀತಿ ಮಾಡಿದ ತಪ್ಪಿಗೆ ಅದನ್ನ ಭಾಳ ಅನ್ನ ಮಾಡೋದನ್ನ ಇರಲ್ಲಕ್ಕ. ನೀ ಕೈ ಕೊಟ್ಟೆ ಅಂತ ನಾ ಯಾವ್ದಾರ ಬಸ್ ಮುದಳದಾಗ ಬಾರ್ ಅಂಗಡ್ಯಾಗ ಶಿಸ್ತಂಗ ಕುಡ್ದ ಕಳ್ ತೂತು ಬೀಳಿಸ್ಕೊಂಡ ಸಾಯಂಗಿಲ್ಲ.
ಹಾ
ಯಾಕಂದ್ರ ಹುಡುಗಿ ಕೈ ಕೊಟ್ರೆ ಏನಾಯ್ತು, ಇನ್ನ ಪ್ರೀತಿ ಮಾಡಕ್ ರಗಡ ಹುಡುಗಿಯರ್ ಅದಾರ. ಆದ್ರೆ ನಿನ್ನ ಚಿಂತೆಗೆ ನನಗೆ ಲಿವರ್ ಬಾಧ ಮಾಡ್ಕೊಂಡ ನಾ ಸತ್ತು ಹೋದ್ರ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಇಲ್ಲ.
ಯಾಕ
ನಮ್ಮ ಅವನ ಮನೆ ಮನೆ ಮಕ್ಕಳ ಆಪರೇಷನ್ ಆಗೈತೆ ಅದು.
ನೋಡು ಮಗ, ಅದನ್ನೂ ವಿಚಾರ ಮಾಡ್ತಾನ ಮತ್ತ.
ಅದನ್ನು ವಿಚಾರ ಮಾಡ್ತಾನೆ ಇವ.
ಹೌದು ಮತ್ತ ಲೇ, ಇಂದ ನಾಳೆ ಹೆಂಗ ಕೈ ಕೊಟ್ಟು ಹೋಗು ಹುಡುಗಿಯರು ವಿಚಾರ ಮಾಡೋಕ್ಕಿಂತ ಹಡದು ನಮ್ಮ ಅಪ್ಪ ನಮ್ಮ ಅವನು ವಿಚಾರ ಮಾಡ್ಬೇಕಾಕೈತಿ. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳೆಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳೆಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಏನ್ ಹೇಳ್ಯಾರ?
ಗಿಡ್ಡ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಯಾವತ್ತೂ ನಿಲ್ಲಂಗಿಲ್ಲ.
ಏಯ್ ಮತ್ತ ಗೆಡ್ಡೈತಿ.
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ. ಹಂಗ ಬಿಟ್ಟು ಹೋದ ಹುಡುಗಿ ಜಾಗಕ್ಕ ಮತ್ತೊಂದು ತ್ರಿಪುರ ಸುಂದರ ಹುಡುಗಿ ಬಂದೇ ಬರ್ತೈತಿ.
ನನಗ ಗಿಡ್ಡಿ ಅಂತಿ?
ಇನ್ನೇನ್ ಗಪ್ಪ ಗಪ್ಪ, ಮೊದಲ ದೇವ್ ಬರ್ತೈತಿ ಮ್ಯಾಲ ಮ್ಯಾಲ.
ಎತ್ರನ ಕೇಳ ಯಾವ ಎತ್ರನಕ್ಕೆ ಇರಲ್ಲ. ಆ ದೇವ್ರು ನಿನಗೇನು ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಕೊಚ್ಚಿಲ್ಲ, ಎಲ್ಲರಿಗೂ ಕೊಡೋದು ನಿನಗ ಕೊಟ್ಟ ನಾವು ಹೊಯ್ಕೋತ ಹೋಗ ನೀನು. ಅವನು ಇಚಕ ಇಚಕ ಏನು ಉದ್ರ್ಯಾವಲ್ಲ ಇವು ಕೂದಲು ನಿನ್ನಂತ ಬಿಟ್ಟು ಹೋದ ಹುಡುಗಿಯರು, ಇನ್ನ ಏನು ಉಳದವಲ್ಲ ಇವು ಮುಂದೆ ಬರೋ ಹುಡುಗಿಯರ.
ಹಾ ಹಾ ಹಾ, ಅವು ಎಲ್ಲ ಹೋಗಾತ.
ಹುಡುಗಿಯರ ಸಂಬಂಧ ಚಿಂತೆ ಮಾಡಿ ಸಾಯೋ ಜೈಮಾನ ನಂದಲ್ಲ. ಹಾಗ ನೀವೊಂದು ಅಡ್ಡ ಹೋದ ನಾಯಿ ನಾನು ನನಗೆ.
ಏ
ಹೇ ಹೋದರ ಹೋಗಿಲ್ಲ ಬಂದರ ಬಾರ, ಹೋದರ ಹೋಗಿಲ್ಲ ಬಂದರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ? ಏ ಕರಿ ಸೊಂಡಿ, ನಿನಗೇನ ಬಂಗಾರತ್ತೇನ, ನಿನಗೇನ ಬಂಗಾರತ್ತೇನೆ, ನಿನಗೇನ ಬಂಗಾರತ್ತೇನ, ನಿನಗೇನ ಬಂಗಾರತ್ತೇನ.
ಏ ಮಾತು ಓದ್ಯಾಕ ಹಸ್ತಿಲ್ಲ ಅದು
ಏ ಕೆಂಪೆ,
ಸುಳ್ಳು ಸುಳ್ಬುರ್ಕ
ಬಂದಾರ ಬರ್ತೇನೆ ಹೋದಾರ ಹೊಕ್ಕೇನೆ, ಬಂದಾರ ಬರ್ತೇನೆ ಹೋದಾರ ಹೊಕ್ಕೇನೆ. ನೀ ಯಾವ ಕೇಳವ, ನೀ ಯಾವ ಕೇಳವ?
ಬಿಡ್ಬೇಡ.
ಏಯ್, ನೀ ಏನ ಬಂಗಾರ ಕೊಡ್ಸೀಯ ನನಗ ಬೆಳ್ಳಿ ಕೊಡ್ಸೀಯ?
ಏಯ್ ಗೆದಲ ಗೆದಲ ಅಲ್ಲ.
ನೀ ಏನ ಬಂಗಾರ ಕೊಡ್ಸೀಯ ನನಗ ಬೆಳ್ಳಿ ಕೊಡ್ಸೀಯ? ಏನಾರ ಕೊಡ್ಸಿ ನನಗ ಲವ್ ಮಾಡಿ.
ನಿನಗೆಲ್ಲಿ ಕೊಡಿಸ್ಲೇವ? ನನ್ನ ಅಂಡರ್ವೇರ್ ಹರಿದು 3 ತಿಂಗಳಾತು, ನನಗ ತಗೊಳಕ್ ರೊಕ್ಕಿಲ್ದ ಕುಂತದ. ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ? ನೋಡ್ರಪ್ಪ, ನನಗೆ ಬಂದ ಪ್ರಸಂಗ ಮುಂದೆ ನನ್ನ ಅಂತಮ್ರ ನಿಂತಿರಲ್ಲ, ನಿಮಗೂ ಬರ್ಬೋದು. ಯಾವಾಕಿಗೆ ಅದನ್ನ ಇದನ್ನ ಕೊಡಿಸಿ ಹೊಲ ಮಾರಿನ ಸಾಲ ಮಾಡಿನ ಮಾಡಕ್ ಹೋಗ್ಬೇಡ್ರಿ. ಒಂದು ಮಾತು ಹೇಳ್ತೀನಿ, ನಮ್ಮನ್ನ ಹೆತ್ತಂತ ತಂದೆ ತಾಯಿಗೆ ನಮ್ಮ ರಟ್ಟ್ಯಾಗ ಶಕ್ತಿ ಇರುತ್ತನ, ಅವ್ರ ಕೊನೆ ಉಸಿರು ಇರುತ್ತನ, ಹೊಟ್ಟೆ ತುಂಬ ಊಟ ಹಾಕಿದ್ರ ಆ ದೇವ್ರ ಸ್ವರ್ಗಕ್ಕೆ ಕರ್ಕೊಂಡು ಹೋಕ್ಕನ. ಅದು ಇದು ಬಿಟ್ಟು ಇಂಥ ಚಿಲ್ಲರ್ ಹುಡುಗಿಯರಿಗೆ ಖರ್ಚು ಮಾಡಿ ನಮ್ಮ ಜೀವನ ಸತ್ಯ ಮಾಡಿಸ್ರು ಹೋದ್ರೆ ಅರ್ಥ ಇಲ್ಲ.
ಏ
ಹೇ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಅತ್ತಿಯ ಮಗಳೇನ ನೀ ಮಾವನ ಮಗಳೇನ? ಲೇ ಮೋಸಗಾತಿ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಹೇಳ ಮೋಸಗಾರ.
ಫಾದರ ಹೋಗಿಲ್ಲ ಬಂದರ ಬಾರ, ಫಾದರ ಹೋಗಿಲ್ಲ ಬಂದರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ? ಹೇ ಚಿಲ್ಲರಿಲ್ಲ, ಮುಂದಕ್ಕೆ ನಡಿ.
ಏಯ್ ಅಣ್ಣ, ಏಯ್ ಏಯ್ ಹಟ್ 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 ಹಟ್.
ಏ ಹಟ್ ಹಟ್ ಹಟ್,
ಸುಮ್ಮನೆ ಏನೋ ಫ್ಲೋದಾಗ ಅನ್ಯ, ಆದ್ರೆ ತಂಡಿ ಬಿಡುವಲ್ಲ ನೋಡ್ರಿ. ನಾ ಅಂತೇಕ್ ಏನೇನು ಸಾಮಾನು ಇಲ್ಲ, ಎಲ್ಲ ನನ್ನ ಹತ್ರ.
ಏಯ್ ನಮ್ಮ ಎಲ್ಲ ನಮ್ಮ ಕಡೆ ಅದಾವ ದೋಸ್ತ.
ಗೋದೆ ನಟ್ಟು ನಡು ಹಳದಾಗ ನಿಂದಿರಿಸಿ ಬಾಸಿಂಗ್ ಕಟ್ಕೊಂಡು ಹೆಂಗಾರ ನನ್ನ ಗೋರಿ ಮೇಲೆ ಮದುವೆ ಆಗಾಕ ಮನಸ್ಸರ ಬಂತ ಗೆಳತಿ. ನಿನಗೆ ಬೇಕಂದಿದ್ರೆ ನನ್ನ ಕರಳನ್ನ ನಿನಗೆ ಕಿತ್ತು ನಿನಗ ಹೂವಿನ ಹಾರ ಮಾಡಿ ಹಾಕಿ, ಈ ನನ್ನ ಕಿಡ್ನಿನ ತಾಳಿ ಮಾಡಿ ನಿನಗೆ ಕೊಳ್ಳಾಗ ಕಟ್ಟಿ,
ಆಹಾ ಆಹಾ ಮಾಡಕ ನೋಡ್ತು ನೋಡ್
ಎಲ್ಲ ಸೊಳ್ಳ
ನನ್ನ ಕೈಕಾಲನ್ನು ಎಲ್ಲವೆಲ್ಲ ತಗೊಂಡು ನಿನಗೆ ಹಂದ್ರ ಹಾಕಿ ಮದುವೆ ಆಗ್ತಿದ್ನಲ್ಲ, ನನ್ನ ರಕ್ತ ಬಸದು ನಿನಗೆ ಕುಕ್ಮ ಹಚ್ತಿದ್ನಲ್ಲ ಗೆಳತಿ.
ಮುಖದ ಮ್ಯಾಗ ಹೇಳವ ನೀ ಜೋಕುಮಾರ.
ಕಟ್ಟಿಕೊಂಡಿ ಗೆಳತಿ ಬಾಸಿಂಗ, ಮರತೇನ ನನ್ನ ಗೆಳೆತನ ಕಟ್ಟಿಕೊಂಡಿ ಗೆಳತಿ ಬಾಸಿಂಗ, ಮರತೇನ ನನ್ನ ಗೆಳತನ. ಹಿಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರದಿ.
ನಡಿಲಿಲ್ಲ ಗೆಳೆಯ ಬಾಳ ದಿನ
ಹೌದ್.
ಕೂಡಿದ ನಮ್ಮ ಗೆಳೆತನ, ನಡಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳೆತನ. ಹಿಂಡ ಮಂದ್ಯಾಗ ನಾ ಗಂಡನ ಕೈ ಹಿಡಿದ ಹೊಂಟೇನ ಸಡಗರದಿ.
ಎಲ್ಗಪ್ಪ ಎಲ್ಗಪ್ಪ, ಆಕೆ ನಿನ್ನ ತಂಗಿದಾಗಪ್ಪ,
ಸಮಾಧಾನ ಸಮಾಧಾನ.
ಏ ಸರಿ, ನಿಮ್ಮ ನನ್ನೇನು ಮಾಡ್ರಿ ನೀವು?
ಹಂಗೆಲ್ಲ ಮಾಡಬೇಡ.
ನಾನು ಏನತ್ತರ ತಿಳಿದ್ರಿ? ಹೋಗ್ರೆ, ಯಾವ್ದಾರ ಒಂದು ಹೋದ್ರೆ ಪರಕ್ ಬೀಳ್ತತೆ, ಆದ್ರೆ ಹುಡುಗಿ ಹೋದ್ರೆ ನಮಗೇನು ಪರಕ್ ಬೀಳಂಗಿಲ್ಲ.
ನಿಮ್ ತಂಗಿ ಐಕೆ
ಹೋಗ್ರಿ, ಸುಳ್ಳ ಸಂಕಟಕ್ಕೆ ತೊಡ್ಕೋತೀವಿ ನಾವು.
ಅಲ್ಲಲ್ಲ,
ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯಾಗೂ ಒಂದು ಹಳಿ ಲವ್ ಸ್ಟೋರಿ ಇರ್ಬೇಕಂತ. ಯಾಕಂದ್ರ ಅಂದಾಗ ಅವನ ಜೀವನ ಉದ್ಧಾರ ಆಕತ್ತ. ಇನ್ನೊಮ್ಮೆ ಲವ್ ಮಾಡಬಾರ್ದಪ್ಪ ಅನ್ನೋ ಪಾಠ ಕಲಿಸುವಕ್ಕಿರೋ ನಿಮ್ಮವ್ರು. ಹೋಗ್ರಿ. ತಂದೆಯು ಹೋದರೆ ತಲೆಯೊಂದು ಹೋದಂತೆ, ತಾಯಿಯು ಹೋದರೆ ಹೊಟ್ಟೆಯ ಕರಳೊಂದು ಹೋದಂತೆ, ಅಣ್ಣನು ಹೋದರೆ ಬಲಭುಜವು ಹೋದಂತೆ, ತಮ್ಮನು ಹೋದರೆ ಎಡಭುಜವೂ ಹೋದಂತೆ, ಅದರಂತೆ ಏನ ಪ್ರೀತಿಸಿದ ಹುಡುಗಿ ಕೈ ಕೊಟ್ಟರೆ ನನ್ನ ಎಡಗಾಲಿನ ಚಪ್ಪಲಿ ಹರದಂತೆ.
ಎದರಂತೆ. ಏಯ್, ನಾನು ಹೆಂಡತಿ ಆಗಾಕಿದಾಳ, ಬಾಯ ಮನಕಾಲ ತುರ್ತೀನಿ
ಏಯ್, ಇವತ್ತು ನಿನಗಾಕಿ ಹೆಂಡತಿಯಾಗಿರ್ಬೋದು, ಆದ್ರೆ ನನ್ನ ಮಾಜಿ ಲವರ್ ಅದಳಲ್ಲಿ ಅದನ್ನ ಮರ್ರಿ ಬೇಡ ಮಗನ.
ಮತ್ತ. ಏಯ್, ನೋಯ್ ಮೋದ್ಯಾಕ್ ಬಿಡ್ಲು.
ಹೆಣ್ತತ್ತ ಹೆಂಡತಿ, ಹೇ ಯಾವ ಹೆಂಡತಿಲೇ ನಿನಗ? ಲೇ ನಾಚಿಕೆ ಬರುವುದಿಲ್ಲ. ನಿನ್ನ ಬ್ಯಾಡ ಅಂತ ಬಿಟ್ಟು ಹೊಕ್ಕನ, ಬ್ಯಾಡ ಅಂತ ಬಿಟ್ಟು ಹೊಕ್ಕನ, ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಾಗ ತೋರಿರ್ಲಾರ್ದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾಣ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಾನಿನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೇಗ ನಾ ಮುಟ್ಟಿನ. ಕುಂತಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏಯ್, ನಿಮ್ ತಂಗಿ ಅದಲ್ಲ, ಹಂಗೆಲ್ಲ ಮಾಡ್ಬೇಡ.
ನನ್ನ ಪಾಲಿಗೆ ಆಕೆ ತಂಗಿ ಅಲ್ಲಲೇ, ಆಕೆನ ನನಗ ತಗಿ ತಗಿ ತಗಿ
ಹಾ, ತಗಿ ಅಲ್ಲದ ತಂಗಿ.
ತಂಗಿ ಅನ್ಬೇಕಾದ್ರೆ ಬರುವಂತ ನಡು ನಾಟ್ ನಡಬಾರಕಿನ ಪೂಜಿ ನೀ ನುಂಗಿ.
ಏಯ್,
ಅದಕ್ಕಾಕಿ ತಂಗಿ ಅಲ್ಲಲೇ ನಡುವಿನ ಪೂಜೆ ನೀ ನುಂಗಿದ್ದಕ್ಕಾಕಿ ನನ್ನ ಪಾಲಿಗೆ ತಗಿ ತಗಿ ತಗಿ.
ತಗಿ ತಗಿ ಅಂದಂದ್ರ ತಗದ ಕೈಯಾಗ ಕೊಡ್ತೇನೆ.
ಬೇಡ ಬೇಡ ನೀ ಅಕ್ಕ ನಿನ್ನ ತಗದಾಗ ನೀನು ನೋಡ.
ಬ್ಯಾಡ, ನಿನಗ ಅಕ್ಕ ತಂಗಿ ಅನ್ನಬೇಕಂದ್ರೆ ನನ್ನ ಬಾಯಾಗ ಬೈಗಳು ಬರಂಗಿಲ್ಲ.
ಏಯ್
ಯಾಕಂದ್ರೆ ನೀವೆಲ್ಲ ಪ್ರೀತಿ ಮಾಡೋ ಮಠ ಮಾಡಿ ಲಾಸ್ಟಿಗೆ ಅನ್ನ ಅನ್ನಕ್ಕೂ ಹಿಂದಕ್ಕೆ ಸರಿಯಂಗಿಲ್ಲ. ಆದ್ರೆ ನಾನು ನಿನ್ನ ಪ್ರೀತಿ ಮಾಡಿದ ತಪ್ಪಿಗೆ ನಿನಗ ತಂಗಿ ಅಕ್ಕ ಸ್ಥಾನ ಅಂಕರು ಕೊಡಂಗಿಲ್ಲ. ಇನ್ನ ಕೊಡಂದ್ರ ನಮ್ಮ ಅವ್ವನ ಸ್ಥಾನ ಕೊಡ್ತೀನಿ.
ಈಗಾರ ಹಾದಿಗೆ ಬಾ ನೋಡಿ, ನಿಮ್ಮ ಸೇಮ್ ಸುಧಾ ಇದ್ದಂಗದಲ್ಲ ನೋಡು.
ಇರಲ್ಲ, ಸೇಮ್ ನಮ್ಮವ್ ಶಾಂತವ್ ಇದ್ದಂಗ ಅದಿ, ಸೇಮ್ ಕಣ್ಣ ಮೂಗಿಲಿ ಹಂಗದಿ, ಗಿಡ್ಡಿ ಇದ್ರೆ ಇರೋ ಲೆಕ್ಕ ದಾಡ್ಸಿನೂ ಹಂಗದಿ. ನಮ್ಮವ್ವ ಸಣ್ಣಂದಿರಾಕಲಿ ಸತ್ತಾದಳು. ಒಂದು ದಿನಾನು ಆಕೆ ನನಗೆ ಎದಿ ಹಾಲ
ಅಯ್ಯೋ ಪಾಪ
ಏ
ಕುಡಿಸಿರ್ಲಿಲ್ಲ. ಹೆಂಗಿದ್ರು ನೀನು ನಮ್ಮವ್ವ ಇದ್ದಂಗದಿ, ನಮ್ಮ ಅವನ ಗತೆನ ಅದಿ. ಒಂದೇ ಒಂದು ಸಲ ಅಮ್ಮ
ಮಾಡೇನ್ ಹೆಂಗ್ ನೋಡ್ರಿ ಮಸಲತ್ತ ತಗದ
ಆ ಬಾಲಿ ಬಾಲಿ, ಅವಾಗ ಹಾಲು ಕುಡಿಸು ಮಾಮ,
ನಿನ್ನ ನಿನ್ನ
ಹಾಲು ಕುಡಿಸು ಮಾಮ. ಬಾಲಿ.
ನೀನು ನೋಡಿಲ್ಲ, ಹೋಗುವತ್ನಾಗ ಮ್ಯಾಗಿನ ಕಿಸೆದಾಗ ಇಟ್ಕೊಂಡ್ ಹೊಕ್ಕನ್ ಮತ್ ನೀನು ನೀ ಅದೇ ಅತ್ತ ಉಳ್ದಳಕ್ಕೆ ಇರ್ಲಿಲ್ಲ ಅಂದ್ರೆ ನೋಡು ನೋಡು ಮಕ್ಳು ಜೋಡಿ ಹಂಗಾಗೈತಿ.
ಓಯ್ ನಾ ಹೆಂಗ ಅದನ್ನ ಇಲ್ಲಿ ಮಾಮ. ಇಲ್ಲ ಇಲ್ಲ, ಏ ಮಾಮ ಏನ್ ಆಗ್ಲೇ ಏನಾಗುದೈತಿ ನಮಗ ಮಾಮ?
ಅವ ಪೆನ್ ಆಗ್ಯಾನ, ಆಕೆ ಟೋಪನ್ ಆಗ್ಯಾಳ.
ಕೆಂಪದ ಹಾಲು ಕುಡ್ಸಂಗ ಹೋಗ್ರಿ ಅವ್.
ಬ್ಯಾಡಾಳ, ನಾ ಇವತ್ತು ಅಪ್ಪತ್ತ ಅದನ್ನ ಇರಲ್ಲಕ್ಕ. ಇಬ್ರು ಕೂಡ ಮದ್ವೆ ಆಗಿರಿ, ಇಬ್ರು ಕೂಡ ಚಂದಂಗ ಸಂಸಾರ ಮಾಡ್ರಿ.
ಮದುವಿಗೆ ಹಾಕ್ಯವಿ, ನಿಂತ ನೀನ ಮಾಡಿ ಹೋಗ್ಬೇಕು.
ಹಾ, ಮದ್ವೆ ಮಾಡ್ಲೇ ಮೊದಲು?
ಹಾ
ಹಾ, ಮದ್ವೆ ಮಾಡ್ತೇನೆ.
ನಾವ ಮದುವೆ ಹಾಕೋ ಹೋಗತ್ತ ಮಂತ್ರ ಹೇಳ್ತೀಯ?
ಹಾ, ನಾ ಮಂತ್ರ ಹೇಳ್ತೇನೆ. ಹಾ, ಮಂತ್ರ.
ನೀ ಏನ್ ಆಗ್ಲೇ ಮಾಲೆ ಹಾಕೊಂಡ್ ನಿಂತಿಯಲ್ಲ.
ನಾವು ಸಜ್ಜನೆ ಬಾ ಇಲ್ಲಿ 12ಕ್ಕೆ ನಾ ಸಜ್ಜ ಹಾಕ್ಯ ಬಾ ಇಲ್ಲಿ.
ಹಾ, ಏ ನೀವಿಬ್ರು ಹಾಕಿರನ?
ಹಾ ಓಯ್, ನಿನ್ನ ದಿನ ಮಾಲೆ ಹಾಕೋದು ಇನ್ನೊಂದು ತೊಡೆ ದಿನ ಆಯ್ತು ನೀನ್ ಸರಿ ನಿಂದ ಅವಸರ ನೀ ಬಾ ಮಂತ್ರ ಹೇಳ.
ನಾ ಮಂತ್ರ ಹೇಳ. ಹಾ,
ಏ ಮದುವೆ ಆಗತ್ತ ಮಂತ್ರ ಹೋಗ್ಕೊಳತ್ತೀಯ?
ಲೇ, ನಾಲ್ಕು ಮಂದಿ ಮೆಚ್ಚಿ ಮದುವೆ ಆಗಿದ್ರೆ ಸ್ವಾಮಿಗಳು ಬಂದು ಮಂತ್ರ ಹೇಳ್ತಿದ್ರು. ಇವತ್ತು ನನ್ನ ಗೋರಿ ಮೇಲೆ ನೀವು ಮದುವೆ ಆಗಾಕತ್ತೀರಿ ಅಂದ ಮೇಲೆ ಇವ ಮಂತ್ರ ನಿಮ್ಮವ್ರ ಮದುವೆ ಆಗ್ರ
ಏ
ಇರಲ್ಲಕ್ಕ. ನಿತ್ತ ಮದುವೆ ಮಾಡಿನಿ ಅಂದ ಮೇಲೆ ಚಂದಂಗ ಇನ್ನರ ಬಾಳೆ ಮಾಡ್ಕೊಂಡ್ ತಿನ್ರಿ. ವರ್ಷ ತುಂಬಿಕೊಡದ ಒಂದು 7-8 ಬೆಕ್ಕಿನ ಮರಿಗತೆ ಮಕ್ಕಳ ಮಾಡ್ಕೊರ್ರಿ.
ನಮ್ನೇನ್ ಮಾಡಿದೀನಿ ನೀನು?
ಮೊದಲು ಹುಟ್ಟಿದ ಮಗಗೆ ನನ್ನ ಹೆಸರು ಇಡ್ರಿ.
ನಿನ್ನ ಹೆಸರ ಏನು ಸುದ್ದದಿ ಅಂತ ಹಿಡಿದು ನಿನ್ನ ಹೆಸರು ಹೋಗ ನೀನು ಹೋಗು.
ಹಾ, ಹಿಂಗೆಲ್ಲ ಆಶೀರ್ವಾದ ಮಾಡುವಂಥ ದೊಡ್ಡ ಮನಸ್ಸ ದೇವ್ರು ನನಗೆ ಕೊಟ್ಟಿಲ್ಲ.
ಹಾ
ಇಲ್ಲಿ ಕುತ್ತಾರೊಳಗೆ ಏನಿಲ್ಲ ಅಂದ್ರೆ ಒಂದು 10-12 ಮಂದಿಗಾರ ಹುಡುಗಿಯರ ಕೈ ಕೊಟ್ಟಿರ್ತಾರ. ಅವ್ರದ್ದು ನಂದು ನೊಂದ ಪ್ರೇಮಿಗಳ ಶಾಪ ನಿಮ್ಮದು ಹೌದು ಹೌದು ಅನ್ನೋ ಹಂಗೆ ದುಮ್ಸೆನ್ನ ಫಸ್ಟ್ ನೈಟ್ ನಡೆದಾಗ ನಟ್ಟ ನೋಡು ಕಾಟ ಮುರಿದು ಇಬ್ಬರದು ನಡ ಮುರಿದು ಹೊಯ್ಕೋತ
ಗೋಪ್ಯಾಗ ಏ
ಏ ನಿನ್ನ ಕೆಬ್ಬನ್ ಕಾಟ ಮಾಡ್ಸಿರ್ತ ಹೋಗ ನಾವ ನೋಡ್ಲ, ನಮ್ನ ಹಗರ್ ತಿಳಿದ್ ಬಿಟ್ಟ ನೀವ.
ಹೋಗು. ಹಾ ಮಾಮ ಬಾಲಿ ಮಾಮ, ನೀ ಆಶೀರ್ವಾದ ಮಾಡಕ್ಕೆ ನೋಡಿಲ್ಲಿ ಹೆಂಗಿದ್ರು ಮದ್ವಿ ಮಾಡಿದ್ ನೀನ ಮುಂದಿತ್ತ, ನೀನ ಇಲ್ಲೇ ಆಶೀರ್ವಾದ ಮಾಡ.
ತಲ್ಯಾಗ ಒದ್ದು.
ನಮ್ಮ ಅಣ್ಣತಾಂಬರ ಎಲ್ಲ ತಾಯಿ ಅಂದ್ರ ಎಲ್ಲಾರು ಅಕ್ಕಗಳು ಅಲ್ಲೇ ಎಲ್ಲಿ ಕೂತಾರಲ್ಲ ಅಲ್ಲೇ ಕೂತ ಆಶೀರ್ವಾದ ಮಾಡ್ಲವ್ರ.
ಮಾಮ ಒಂದ ಮಾತ ಹೋಗಿ ಬಿಡ್ತಾನ. ಹುಡುಗಿ ಚಿಂತ್ಯಾಗ ಹಂಗೆ ಹರ್ಕೋಬೇಡಪ್ಪ, ಬಾಳೆ ಮಾಡ್ಕೊಂಡ್ ತಿನ್ನತ್ತ ನಮ್ಮ ಯಾರಣ
10 ರೂಪಾಯಿ ಸಾಯಂತಿ ಕೊಡ್ದಾರ.
ಮಾಳು ಅನ್ನ ಮೇತ್ರಿ ಅವ್ರು 10 ರೂಪಾಯಿ ಕೊಟ್ಟರೆ ಕಲಾಕಾಣಿಕೆ. ಆ ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ.
2 ಸ್ಟಾರ್ ತೊಗೊಂಡ್ ಹೋಗಿ ನಡಿ. ಏ
ಹಾಲು ಹಾಲು ತಿಕ್ಕೋ ಅವನು ಮೊದಲು ಚಂದಾಗೆ.
ಮತ್ತೆ ಒತ್ತಡ. ಏ ಬಾ ಮಾಮ, ಕಾಲ್ ನಮಸ್ಕಾರ.
ಯಪ್ಪ,
ಹಾ ನೀವು ನಡ್ರಿ ಹೋರಿ, ಪಟ್ನ ಹೋಗಿ ಗೌಡ್ರದ ಒಂದು ನಡ್ಕಿನ ರೂಮ್ ಹಸನ್ ಮಾಡೋರು ಹೋರಿ, ಖಾಲಿ ಮಾಡಿ.
ಏ ಎದಕ್ಕೋ
ದೋಸ್ತರ ಹತ್ರ ಬರ್ತಾರ್ರಿ, ಅವ್ರಿಗೆ ಅಲ್ಲಿ ಇಳ್ಕೊಳಕ್ ಬೇಕಾಕೈತಿ ಹೋರಿ.
ನಮ್ಮ ಅಪ್ಪಗ ಸ್ವಚ್ಛ ಮಾಡಕ್ ಹೇಳ್ತೀಯ? ನಿಮ್ ಮಾವ ಅದಾನವ.
ಅಲ್ಲ ಮಾವಿದ್ರ ಮತ್ತೆ ಅಲ್ಲಿ ಮನಿ ಬೇಕು ಬೇಡ ಸಾಚೆ.
ಮೊದಲ ದೇವ್ರಿಗೆ ಹೋಗೋಣ ನಡಿ.
ನಾ ದೇವ್ರಿಗೆ ಹೋಗೋಣ, ಮುಂದೆ ಹೋಗಿ ಇದು ಮಾಡ್ತಾನೆ, ರೆಡಿ ಮಾಡ್ತಾನ.
ಬರ್ಲಾ ಗೌರ್ಷ?
ದುರ್ಗಮ್ಮಾಯಿ ದ್ಯಾಮವ್ವಗೆ ಹೋಗಿ ಸಾಮಾಡೆ ಸ್ವಲ್ಪ ದಿವಸರ ಚಂದಾಗಿರ್ಲಿ ಅಂತ ಬೇಡ್ಕೊಳ್ಳೋಣ.
ಹೋರಿ ಮಗ. ಹಾ ಹಾ ಆಯ್ತು ನೋಡಿ ಹಂಗ ಹೊಡಿದ ನೋಡು. ಏ ಓ ಚಪ್ಪಲ, ನಿನ್ನ ಚಪ್ಪಲ್ ಒಯ್ಬ ಅವನು. ತೋ ಅದನ್ನೊಂದು ತಲೆ ಮೇಲೆ ಇಟ್ಕೊಂಡು ಹೋಗ ಹೋಗ ನೋಡ, ತಲೆ ಮೇಲೆ ಇಟ್ಕೊಂಡು ಅವ ಬಾಯಾಗ ಇಟ್ಕೊಂಡು ಹೋಗೋದ್ರ ಬಾಯಾಗ ಇಟ್ಕೊಂಡು ಹೋಗ ನಾವು. ಎಂತ ಅವನ ನಿಮ್ಮ ಅಪ್ಪ. ನಡಿ ಗೌರಿ, ಇಲ್ಲಿ ನೋಡಿಲ್ಲಿ. ಈಗ ಅವ ಹರಿಬಾಬು ಹೇಳಿದ್ಲ, ಫಸ್ಟ್ ನೈಟ್ ದಿವಸ ಮತ್ತೆ ಇದ ಸಿರಿ ಉಟ್ಕೊಂಡು ನಿನ್ನ ಕೂದ್ಲಾ ಬಿಟ್ಕೊಂಡು ಹಾ ಹೂ ಹಾ ಹೂ ಅಂದ್ಯಾ, ಕರೆ ಕರೆ ಹಾಸಿಗೆ ತೊಗೊಂಡು ಹನುಮಪ್ಪನ ಗುಡಿಗೆ ಹೋಗೋದಾಕತ್ ನಾ ಮತ್ತೆ
ಏನಂತ? ಏ ಸುಳ್ಳ, ಅವಂಗ ಕಾಡ್ಸಾಕ ಹಂಗ ಅನ್ನಿ, ಅವಂಗ ಹೆದರ್ಸಿ ಕಳ್ಸಾಕ.
ಹಿಂಗಂದ್ಯಾ.
ಹಾ
ನಡಿ ಈಗ ನಮ್ಮ ಇವ್ರೊಂದು 100 ರೂಪಾಯಿ ಕೊಟ್ರ, ನಮ್ಮ ಗೀತಾಕ ಮರ್ಯಗುದ್ದಿ ಗೀತಾಕ ಒಂದು 100 ರೂಪಾಯಿ ಕೊಟ್ಟಾಳ. ಆರಾಮ್ ಸರಿ ಮದುವೆ ಆಗಿ ಚೇನಿ ಮಾಡಿ ಹೋಗ್ರಿ ಅಂತೇಳಿ.
ಹೌದಾ?
ಯಾಕಂದ್ರೆ ಅವ್ರು ನಮ್ಕ ದೊಡ್ಡ ಹಿರಿ ಕಲಾವಿದ್ರು ಅವ್ರು.
ಜಾತ್ರೆ ಮಾಡ್ಬಿಡೋಣ ಹಂಗಾರ.
ಅವ್ರ ಆಶೀರ್ವಾದ ನಮ್ಮ ಮ್ಯಾಲ ಇರಲಿ.
ಹಾ
ಗೀತಾಕ ಮರ್ಯಗುದ್ದಿ ಅವರು ಒಂದು 100 ರೂಪಾಯಿ ಕೊಟ್ಟಾರ, ಮದುವೆ ಆಗಿದ್ರಪ್ಪ ಆರಾಮ್ ಸರಿ ಹೋಗ್ರತ್.
ಹಾ, ಆಯರಿ ಮಾಡ್ಯಾರ.
ಒಂದು 100 ರೂಪಾಯಿ ಯಾರು ಕೊಟ್ರಿ ಈಗ?
ಯವ್ವ, ಹಂಗ ಚಲೋ ಆತಲ್ಲ ಹಂಗಾರ.
ಅಟ್ಟ ಅಲ್ಲ ಮಾತ, ಅದು ನನ್ನ ಬದ್ಲಿ ಅವಂಗೊಂದು 100 ಕೊಟ್ಟಾರ ಎಲ್ಲಟಿ ಬಸಾನಾಗ. ನೀನು ಸ್ವೀಕಾರ ಮಾಡಪ್ಪ, ರೊಕ್ಕ ನನ್ನ ಕಡೆ ಅದಾವ ಅಣ್ಣ.
ಅವ್ರಿಗೂ
ನಡಿ ಹೋಗೋಣ ಪಟಕ್ನ ಈಗ ದೇವ್ರಿಗೆ ಇಬ್ರು ಹೋಗೋಣ.
ಹೋಗೇ ಬಿಡೋಣಲ್ಲ. ಹಾ.
ಕಲ್ಲವ ಕೆಳ ಮಲ್ಲವ ಹಾ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ, ಮದುವೆ ನಮ್ದ ಹಾಗೈತೆ, ಆಹಾ ಮದುವೆ ಬಂದಾಗೈತೆ, ಮದುವೆ ನಮ್ದ ಹಾಗೈತೆ, ಆಹಾ ಮದುವೆ ಬಂದಾಗೈತೆ. ಕಲ್ಲವ ಕೆಳ ಮಲ್ಲವ ಹಾ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ, ಮದುವೆ ನಮ್ದ ಹಾಗೈತೆ, ಆಹಾ ಮದುವೆ ಬಂದಾಗೈತೆ, ಮದುವೆ ನಮ್ದಾಗೈತೆ, ಆಹಾ ಮದುವೆ.